ಆಗತ್ತೀರಿ?
ಬರ್ತಡಿ
ಎಲ್ಲಿಂದ ಬರಕತ್ತೈತ್ರಿ?
ಚಟ್ಯಾಗಿಂದ ಬರತೈತೆ. ಎಲ್ಲ ಬಾಯಿ ಅಟ್ ಹೇಳ ಮಟ್ಟಾರೆ ಎಲ್ಲ ಫೀಲಿಂಗ್ ಸತ್ಯನಾಶ ಹಿಡಿಸಿಳ ಅವು ಎಲ್ಲದು ಮಗ ರೀ.
ಅಯ್ಯೋ, ಯಾಕ್ರಿ ಅವ್ರ ಅವಾಗ ಏನಾಗಿತ್ರಿ?
ಅವ್ರು ಅವಾಗ ರೀಲ್ಸ್ ಮಾಡು ತಿಂಡಿ.
ಹಾ.
ಹೊಸ ಮೊಬೈಲ್ ತೊಗೊಂಡು ಬಂದಳು, ತಂದು ಕೊಟ್ನಿ.
ಹಾ. ಹಾ.
ಒಂದು ಹೊಸ ಮೊಬೈಲ್ ತೊಗೊಂಡು ಮೂರು ಮಜಲ್ ಮೇಲೆ ಹೈತ್ ಹಾಳು ಹೈತ್ ಹೋಗಿ ಮ್ಯಾಲ ಹಿಂಗೆ ಮಾಡಿ ಮತ್ತೆ ಹಿಂಗೆ ಹಿಂಗೆ ಮಾಡಿ ಬದಾಮ್ ಬದಾಮ್ ಕಚ್ಚಾ ಏನು ಬದಾಮ್ ಬದಾಮ್ ಮಾಡ್ಕೋತ ಮೂರು ಮಜಲ್ ಮ್ಯಾಗಿತ್ರ ಡಬ್ ಬಿದ್ದಳು.
ಹಾ. ಹಾ.
ಬದಾಮ್ ಅತ್ತ ಅಕ್ಕಿ ಅತ್ತ.
ಓ, ಸೋ ಸ್ಯಾಡ್. ನೀ ಅಳಬೇಡ ಚಿಂಟು, ನಾ ಅದಿ ನಿನ್ ಜೊತೆ.
ಏ ಅದಕ್ಕೆ ಅವ್ ಸಿಕ್ಕಾಪಟ್ಟಿ ಮಮ್ಮಿ ಅದಾರ, ನನಗೆ ಹೆಂತಿಲ್ಲ, ನನಗೆ ಹಿಂಗೆ ಹಿಂಗೆ ಮಾಡ್ಲಾ?
You nonsense, you nonsense, you nonsense.
ಆ ಏನ? Yes my friend Johnny Sins. ಈಗ ಯಾರ್ಯಾರು ಕೂಗ್ ಹೊಡೆದ್ರೆ ಎಲ್ಲಾರು ಹೇಳ್ಬೇಕನ್ನ ನನಗೆ ಯಾವ ಅಂತೇಳಿ. ಹಾ, ಆಮೇಲೆ ಎಲ್ಲಾರು ಹೇಳ್ಬೇಕು. ಹಾ, ನನ್ನ ಜೋಡಿ ಇಂಗ್ಲೀಷ್ ಮಾತಾಡಬೇಡ, ಬರೋಬರಿ ಮನುಷ್ಯನ ಅಂದಂಗೆ ಇದ್ದಿದ್ದು ಹೇಳಿ ಬಿಡು ಬಾಯಿ. ಹಾ, ಯಾಕ
ಸಾರಿ ಸಾರಿ ಸಾರಿ. ನಾ ನಿಮ್ಮಂತ ಬಡಕ್ ಇದ್ದದ ಹುಡುಗಂಗ್ ನಾ ಯಾವತ್ತು ಮದ್ವೆ ಆಗಂಗಿಲ್ಲ. ನಾ ಏನಿದ್ರು ಜಿಮ್ ಬಾಡಿ ಬಿಲ್ಡರ್ಗೆ ಮದ್ವೆ ಆಗ್ತೇನೆ.
ಬಡಕಿದ್ದರ ಬಗ್ಗೆ ಅಟ್ಟು ಕೇವಲ ಮಾತಾಡಬೇಡ.
ಬ-
ನಿನ್ ಸಂಬಂಧ ಡೈಲಾಗ್ ಹೇಳ್ತೀನಿ ಕೇಳಣ.
ಹಾ, ಹೇಳಿ.
ಹೇಳೆ?
ಹಾ, ಚಂದ ಒಂದ್ ಡೈಲಾಗ್ ಇರ್ಬೇಕಾ?
ಹಾ, ಚಲೋ ಚಲೋ ಚಲೋ, ಓಕೆ.
ಹಾ, ಓಕೆ.
ಏನಂದೆ ನನಗೆ ನೀನ?
ಬಡಕ.
ಓಕೆ.
ಬಡಕ.
ಎಲ್ಲಿ ಹೇಳ್ತಾನ?
ಬಡಕ.
ಓಕೆ. ಬಡಕದಲ್ತೆ ನಡಕ್ ಬರಬೇಡ, ಹಡಕ್ ಸುಳಿ ಮಗನ ಬುಡಕ್ ಕೈ ಹಾಕಿ ಎಡಕ್ ಹೋದ ನಿನ್ನ.
ಈ ಡೈಲಾಗ್ ನೀವು ಯಾರಿಗೆ ಹೇಳಿದ್ರಿ?
ಆ
ಈ ಡೈಲಾಗ್ ನೀವು ಯಾರಿಗೆ ಹೇಳಿದ್ರಿ?
ನನಗ್ ಬಡಕ್ ಯಾರಂದ್ರು?
ನಾನ ಅಂದೆ.
ಹಾ, ನಿನಗ ಎನ್ನಿ. ಹಂಗ ಬಡಕಿದ್ದರ ಬಗ್ಗೆ ಕೇವಲ ಮಾತಾಡಬಾರ. ಇಟ ವಯರ್ ಬಡಕೈತಿ, ಮುಟ್ಟೋಗಿ ಎಲ್ಲೆಲ್ಲಿ ಹೋಗಿ ಬರ್ತಾವ ನೋಡು, ಮುಟ್ಟ ಹೋಗ.
ಏ ಬ್ಯಾಡ್ರಿ, ಆದ್ರೂ ಸಾರಿ.
ಯಾಕ?
ನಾ ನಿಮ್ಮಂತ ಬಡ ಇದಿದ್ ಮನುಷ್ಯಂಗ್ ನಾ ಮದ್ವೆ ಆಗಂಗಿಲ್ಲ.
ಆ
ನಾ ಏನಿದ್ರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ ಮದ್ವೆ ಆಗ್ತೇನೆ.
ಏ ನಾವು ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವ, ಶ್ರೀಮಂತ ಅದಾವ. ನಮ್ಮ ಮನಿ ನೋಡಿಲ್ಲ ನೀ, ನಮ್ಮ ಮನಿ ಎಷ್ಟು ದೊಡ್ಡದೈತಂದ್ರ ಹುಚ್ಚಿ ಒಯ್ಯಾಕದು ಸೈಕಲ್ ಟೂ ವೀಲರ್ ತೊಗೊಂಡ್ ಹೋಗು ಮನ್ಯಾಗ ನಾವು.
ಹಾ, ಸೈಕಲ್?
ಏ ದೊಡ್ಡ ಮನಿ ಐತ್ರಿ, ಸಣ್ಣಾಗಿರ್ತಾರ. ನಮ್ಮ ಕಾಕ ಕಳ್ಕೊಂಡಿದ್ದು ಮನಿ ಮನಿ ಚಿಕ್ಕನ್ ಸುಳು ಮಗ.
ಹಾ,
ಆ ಲೆವೆಲ್ಗೆ ದೊಡ್ಡ ಮನಿ ಐತ್ರಿ. ಹ್ಞೂ ಅನ್ನ ಎಲ್ಲದಕ್ಕೂ ಹ್ಞೂ ಅನ್ನು ಆ ಲೆವೆಲ್ಕ್ ಐತ್ರಿ.
ಅಷ್ಟ್ ದೊಡ್ಡ ಮನಿ ಐತ ನಮ್ದ?
ಏ ಫುಲ್ ಹಾ ಅಂದ್ ಬರೀ ಯಾದಿ ಶಾದಿ ಮಾಡ್ಕೊಂಡ್ ಚಾ ಚುನ್ಮರಿ ಬಿಗಿ ಹಸಿಬಿಟ್ನು. ಇಲ್ಲೇ ನೀ ಟೀ ಟ್ಯೂಷನ್ ನಾ ಟೇಲರ.
ಏಯ್ ಮಕ್ಕಳ್ರೆ, ಮೊದಲ ನಮ್ಮ ಪಟ್ಟಿ ಅಂಗಡ್ಯಾಗ ಬಿಲ್ ಮಾಡ್ರಿ, ಬಿಲ್ ಕೊಟ್ರಿ, ಆಮೇಲೆ ಹುಡುಗಿನ ಪಟಾಸು ಅಂತ್ರಿ.
ಹಾ
ಊರ್ದೇ ಉದ್ದ ಬಾಕಿ ಮಾಡೋದು, ಇಲ್ಲಿ ಬಂದ ಹುಡುಗಿನ ಪಟಾಸೋದು ಏನೈತಿ ಇಲ್ಲಿ ಯಾಕೆ ನಿಮ್ಮದು ಇಬ್ಬರದು ಅಪ್ಪ ಮಕ್ಕಳದು ತಿಂಡಿ?
ಇವ್ರು ನಿಮ್ಮ ಅಂಗಡ್ಯಾಗ
ಉದ್ರಿ ಉದ್ರಿ ಮಾಡ್ಯಾರ, ಉದ್ರಿ ಬಾಕಿ.
ಹೋದ್ರಿ ಮಾಡ್.
ವಿಮಲ ಅರ್ಯಾಮಡಿ
ಎಕ್ಸ್ಕ್ಯೂಸ್ ಮೀ,
ಎಕ್ಸೆಟ್ರಾ ಎಕ್ಸೆಟ್ರಾ ಮಾವ.
ಇಷ್ಟೊಂದ್ ಚಂದಾಗಿರೋ ಹುಡುಗಿ ಮುಂದ, ಇಷ್ಟೊಂದ್ ಬ್ಯೂಟಿಫುಲ್ ಆಗಿರೋ ಹುಡುಗಿ ಮುಂದ ನಿನಗೂ ನಿನ್ನ ಮಗ ಹೆಂಗಾರ ಸುಳ್ಳು ಹೇಳಕ್ ಮನ್ಸ್ ಬಂತು?
ಎಲ್ಲಿದಾಳಕ್ಕೆ? ಹ್ಮ್
ಇಬ್ರು ಶಟದ್ ಹೋಗ್ರಿ. You nonsense bloody full ಉಪ್ಪಿಟ್ಟು ಸಗಣಿ, ಪೆಟ್ರೋಲ್ ಬಂಕ್, ತಾಂಬಾ ಕ್ರಾಸ್, ತಾಂಬಾ ಕಬ್ಬಿನ ಪಡ.
ಹಾ ಹಾ
ಅಂಬ ಕಬ್ಬಿನ ಪಡ ಬಾಯಿ ಮುಚ್ಚೋ ನಿನ್ನವನ
ಏ.
ಸುಳ್ಳ ಬಾಯಿ ಸುದ್ದಿಲ್ಲ ಅಂದಾಗ ಗಪ್ಪಿರು.
ಛೀ
ಅಂದಾಗ ಈ ಪಟ್ಟಿ ಅಂಗಡಿ ಅವ್ನು ತಿಂಡಿ ನೋಡಿ ಈಗ ಬರ್ಬೇಕು ಅವ ಎಲ್ಲ ಬಗೆಹರಿಸಿಬಿಟ್ಟು ಪದ್ಯಶ್ರೀ ಬುಟ್ಟಿ ಹಾಕಿನಿ.
ಛೀ.
ಅಂದಂಗ ಮಾಮ ಅವರೇ ಇಲ್ಲಿ ಒಂದು ಮಾತು ವಿಶೇಷವಾಗಿ ಹೇಳಿಬಿಡ್ತೀನಿ. ಇಲ್ಲಿ ಸ್ಟೇಜ್ ಮ್ಯಾಗ ಮಾಡಿದಂಥ ಯಾವುದೋ ಒಂದು ಹಾಸ್ಯ, ಒಂದು ಕಾಮಿಡಿ ನಿಮ್ಮ ಹಾಸ್ಯಕ್ಕೋಸ್ಕರ ಮಾಡಿರ್ತು. ದಯವಿಟ್ಟು ಒಳ್ಳೇದು ಏನು ಇರ್ತೈತಿ ಅಷ್ಟೇ ತಗೋರಿ, ಕೆಟ್ಟದ್ದು ಬಿಡ್ರಿ. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರು ಬೆಳಿಗ್ಗೆ ಹೋಗಿ ಶಾಲ್ಯಾಗ ಐದು ಐದು ಹನ್ನೊಂದು ಅಂತೇರಿ, ಹಾಂ ಐದು ಐದು ಹತ್ತ ಟೀಚರ್ ಅಂದ್ರೆ ಗುರುಗಳು ಇದ್ದಂಗೆ ಭಾಳ ಖುಷಿ ಆತ್ರಿ ನಿಮ್ಮ ಊರಿಗೆ ಬಂದ. ಸೊ ಲಪಂಗರಾಜ ಪದೇ ಪದೇ ಹೇಳ್ತಿರ್ತಾನೆ ಕಾಲ ಚೇಂಜ್ ಆತ, ಕಾಲ ಚೇಂಜ್ ಆತ. ಯಾಕೆ ಹೇಳ್ತಿರ್ತಾನಪ್ಪ ಅಂದ್ರೆ ನೋಡ್ರಿ ನೀವು ಮೊದ್ಲಿನ ಕೈ ಈಗಿನ ಕೈ ವ್ಯತ್ಯಾಸಗಳ. ಆ ಉತ್ತರ ಕರ್ನಾಟಕ ಬರೀ ಮಂದಿ ಗಂಡು ಮಕ್ಳು ಅಟ್ಟ ಬಿರ್ಸಲ್ಲ, ಹೆಣ್ಮಕ್ಳು ಹೆಂಗಂದ್ರೆ ಹೆಣ್ಮಕ್ಳ ಬಗ್ಗೆ ಒಂದ್ ಎರಡು ಮಾತಾಡ್ತೇನೆ ನಾನು.
ಹಲೋ
ಏನಪ್ಪಾ ಅಂದ್ರೆ ಮಂಗಳೂರ ಉಡುಪಿ ಸೈಡ್ ಹೋದ್ರ ಹೆಣ್ಮಕ್ಳು ಎಷ್ಟು ಸಾಫ್ಟ್ ಆಗಿ ಮಾತಾಡ್ತಾರ ನೋಡ್ಬೇಕಲ್ಲಿ, ಮದ್ವೆಯಾಗ ನೋಡ್ಬೇಕು ಹ್ಯಾಪಿ ಮ್ಯಾರೇಜ್ ಲೇ ಇಟ್ಟ. ನಮ್ಮ ಕಡೆ ಗಂಡು ಮಕ್ಳು ಏ ಮಾಮ ತರ್ಸಿಲ್ಲ ಆ
ಛೀ ಛೀ.
ಸೊ ಆ ಲೆವೆಲ್ಗೆ ನಮ್ಮ ಕಡೆ ನಮ್ಮ ಕಡೆ ಗಂಡು ಮಕ್ಳು ಅಟ್ಟ ಗೈಚಿಲ್ಲ, ಹೆಣ್ಮಕ್ಳು ಯಾ ನಮೂನಿ ಇರ್ತಾರಂದ್ರೆ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೇನೆ ನಾನು. ಮಂಗಳೂರದಕ್ಕಿ ಬಾಯಿ ಒಬ್ಬಾಕಿ ಸಣ್ಣ ಮಗನ ಕರ್ಕೊಂಡು ಬೈಸ್ನ್ಯಾಗ ಹೊಂಟಿಲು, ಅಕ್ಕಿ ಮಗ್ಗ ಇದು ಬತ್ತಿದ್. ಹಾ ನೀ ಅಂತೂ ಪೂರಾ ಕ್ಲಿಯರ್ ಹೇಳ್ಬೇಕು. ಹುಚ್ಚಿ ಬಂದು ಆತು, ಹುಚ್ಚಿ ಬಂದು ಅವ ಇದ್ದ ಅವ್ರ ಅವಾಗ ಮಮ್ಮಿ ಅಂದ. ಅವ್ರ ಅವ್ವ ಇದ್ದಕ್ಕೆ ಡ್ರೈವರ್ ಹೋಗಿ ಕೇಳಿ, ಸರ್ ಮಗುಗೆ ಇದು ಬಂದಿದೆ ಸ್ವಲ್ಪ ಗಾಡಿ ಸೈಡ್ಗೆ ಹಚ್ತೀರಾ ಅಂತೇಳಿ. ನಮ್ಮ ಕಡೆ ಅಕ್ಕ ಒಬ್ಬಾಕಿ ಕನ್ನಡ ಸಾಲಿ ಹುಡುಗನ್ ಕರ್ಕೊಂಡು ಬಸ್ನ್ಯಾಗ ಹೊಂಟಿಲು, ನಮ್ಮ ಕಡೆ ಹುಡುಗ ಹುಚ್ಚಿ ಬಂದು ಒಂದ್ ಜನ ಜಾತ್ರೆ ಮಾಡಿದವ. ಯಾವ ಯಾಕೆಪ್ಪ ಹುಚ್ಚಿ ಬಂದವ? ಹೌದಪ್ಪ ಅಂದಕಿನ ಅಕ್ಕ್ಯಾಗ ಡ್ರೈವರ್ನ ಕೇಳ್ತಾಳ, ಹೌದಪ್ಪ ಹುಚ್ಚಿ ಬಂದವ ಅಂದಕಿನ ಚಡ್ಡಿ ಕಳೆದು ಕಿಟಕಿಯಾಗ ನಿಲ್ಸ್ಬಿಟ್ಲ ಅವನು. ಅವ ಮಂದಿ ಮೇಲೆ ಮುಂಗಾರು ಮಳೆ ಚಾಲು ಮಾಡಿದ. ಈ ಲೆವೆಲ್ಕ ನಮ್ಮ ಕಡೆ ಈ ಕಡೆ ಬರಕ ಸೊ ಕಾಲ ಚೇಂಜ್ ಆತ ಅನ್ನಕ ಒಂದು ಮಾತ. ಆ you don't tell ಅರ್ಧ ಕಿಲೋ ಬೆಲೆ ಡೈಲಾಗ್ ಭಾಳ ಅಂದ್ರೆ ಭಾಳ ವೈರಲ್ ಆಗಿತ್ತದ. ಅದು ಪೂರ್ತಿ ವಿಡಿಯೋ ನೋಡಿದ್ರೆ ಗೊತ್ತಾಕತ್ ನಿಮ್ಗೆ. ಪ್ರೀ ವೆಡ್ಡಿಂಗ್ ಶೂಟ್ ಬಗ್ಗೆ ಹೇಳಿ, ಪ್ರೀ ವೆಡ್ಡಿಂಗ್ ಶೂಟ್ ಈಗ ಈಗ ಟ್ರೆಂಡಿಂಗ್ದಾಗ ಬಂದೈತಿ. ಏನು ಪ್ರೀ ವೆಡ್ಡಿಂಗ್ ಶೂಟ್ ಅಂದ್ರೆ ಮೊದಲ ಒಂದು ಫೋಟೋ ಎರಡು ಫೋಟೋ ಹಿರಿಯರು ಕೂತಿದ್ದು ಸಾಕ್ಷಿ ಮಾಡಿ ಅದ್ರ ಸಂಬಂಧ ಫೋಟೋ ತೆಗಿತೀರಿ. ಈಗ ಹಂಗಿಲ್ಲ, ಪ್ರೀ ವೆಡ್ಡಿಂಗ್ ಶೂಟ್ ಹೆಂಗೈತಪ್ಪ ಅಂದ್ರೆ ಮದುವೆಗಿಂತ ಮುಂಚೆ ಗಂಡ ಹೆಂಡತಿ ಹದಿನೈದು ದಿನ ಮುಂಚೆ ಹೋಗಿ ಎಲ್ಲಾರು ಏನೋ ಶೂಟ್ ಮಾಡ್ತಾರತ್ತ, ಅದ ಲೆಕ್ಕ ಬೇರೆ ಐತಿ. ಹೆಂಗಪ್ಪ ಅಂದ್ರೆ ಅವ್ವನ ಕಾಲಿ ಹೆಣ್ಮಕ್ಳ ಗಂಡನ ಬಾಜುಕ್ ನಿಲ್ಲಕ್ ನಾಸ್ತಿರಿ. ಈಗ ಮದುವೆಗಿಂತ ಮುಂಚೆ ಪ್ರೀ ವೆಡ್ಡಿಂಗ್ ಶೂಟ್ದಾಗ ಗಂಡನ ಮೇಲೆ ಕುಕ್ಕು ಮರಿಕೊಂಡಿರ್ತಾವು, ಅವ ಅಕ್ಕಿನ ಹೊತ್ಕೊಂಡ್ ದನ ದನ ಹೊಕ್ಕಾನ ಓಡಿ. ಅವ್ರ ಹಿಂದೆ ಬರಿಗೆಟ್ಟು ಫೋಟೋಗ್ರಾಫರ್ ಒಬ್ಬ ಅವ ಹೋಗಿ ಪದ್ಧತಿರಿ ಹೋಗಿ ವಿಡಿಯೋ ಮಾಡ್ಕೊಂಡ್ ಬಂದು ಪಿ ಸಿ ಒಳಗೆ ಸ್ಲೋ ಮೋಷನ್ದಾಗ ಹಾಡ ಹಾಕ್ತಾನೆ. ಯಾವ್ದ? ಮೆಹಬೂಬಾ ತೂ ಮೇರಿ ಮೆಹಬೂಬಾ. ಆ ಮದ್ವೆ ಆಗ್ಬೇಕು ವರ್ಷ ಎರಡು ವರ್ಷ ಇದ್ರ ಹೆಣ್ಣ ಗಂಡ ಆಕೈತಿ, ಅವಾಗ ಜಡ್ತಿ ಚಾಲು. ಏ ಎಲ್ಲಿ ಪಿಸ್ರ ಆ ಹುಡುಗ ಎತ್ಕೊಂಡೈತಿ ಮನಿಗೆ ಬರ ಹೋತ ಮೆಹಬೂಬಾ ಹೋಗೋತ. ಇಟ್ಟ ಸಣ್ಣ ಜೀವನ. ಇನ್ನು ಕಾಲ ಚೇಂಜ್ ಆಗಕ್ಕೆ ಏನ್ ಎಕ್ಸಾಂಪಲ್ ಅಪ್ಪ ಅಂದ್ರೆ ಲಪಂಗರಾಜನ್ ಯೂಟ್ಯೂಬ್ ಚಾನೆಲ್ದಾಗ ನೀವು ನೋಡ್ರಿ ಅಂದ್ರೆ ನಿಮಗೆ ಸೀರೆ ಉಟ್ಕೊಂಡ್ ನಗಸೀನಿ, ಆ ಲವ್ ಸ್ಟೋರಿಗಳದಾವು, ಮೆಸೇಜ್ಗಳದಾವು, ಅವ್ವ ಅಪ್ಪನ ಬಗ್ಗೆ, ಪಂದ್ರ ಆಗಸ್ಟ್, ಸೈನಿಕರ ಬಗ್ಗೆ, ರಕ್ಷಾಬಂಧನ ಬಗ್ಗೆ, ಡ್ರಗ್ಸ್ ಬಗ್ಗೆ, ಆಮೇಲೆ ಹೆಲ್ಮೆಟ್ ಬಗ್ಗೆ ಎಲ್ಲಾನು ಸಂದೇಶಗಳು ಸಿಗ್ತಾವ ನಿಮಗ. ಸೊ ಹೆಲ್ಮೆಟ್ ಒಂದ್ ಸ್ವಲ್ಪ ಯೂಸ್ ಚಂದಾಗಿ ಮಾಡ್ರಿ ಹುಡುಗರ್ರ. ಯಾಕಪ್ಪ ಅಂದ್ರ ಒಂದ್ ಸಣ್ಣ ಕಿರುಬಳ ಹೋದ್ರ ಯಾವ ತಂದು ಕೊಡಕ್ ಆಗೋದಿಲ್ಲ. ಏನಾರ ಕೈ ಯಾಕ ಕಾಲ ಕಟ್ಟಾಗಿ ಮನ್ಯಾಗ ಬಿದ್ರ ಅವ್ವ ಅಪ್ಪಗ ಬ್ಯಾಸ.